ಎಲ್ಲ ಭಕ್ತಾದಿಗಳಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶಿವಾಯ ನಮಃ, ಓಂ ಚಾಮುಂಡೇಶ್ವರಾಯ ನಮಃ, ಓಂ ನಂಜುಂಡೇಶ್ವರಾಯ ನಮಃ, ಓಂ ಮಹದೇಶ್ವರಾಯ ನಮಃ. ದಯವಿಟ್ಟು ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ. ಶ್ರೀ ಗುರು ಬಸವಲಿಂಗೇಶ್ವರಾಯ ನಮಃ. ನಮಸ್ಕಾರ. ಕಾಯಕವೇ ಕೈಲಾಸ ಅಂತ ನುಡಿದಂಥ ನಮ್ಮ ಬಸವಣ್ಣನವರು, ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳಿದಂಥ ನಮ್ಮ ವಿಶ್ವಗುರು ಬಸವಣ್ಣನವರ ಮಾತುಗಳನ್ನು ಹೇಳ್ತಾ ಭಾಳ ಅದ್ಭುತವಾದ ಇವತ್ತು ವಿಚಾರ ತಿಳ್ಕೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪೂರ್ತಿ ನೋಡಿದರೆ ಮಾತ್ರ ನಿಮಗೆ ವಿಚಾರ ಗೊತ್ತಾಗುತ್ತೆ. ಇವತ್ತು ನೋಡಿ, ದೇವಸ್ಥಾನಗಳಲ್ಲಿ ಸ್ಪೆಷಲ್ ದರ್ಶನ ಅಂತೇಳಿ, ವಿ ಐ ಪಿ ದರ್ಶನ ಅಂತೇಳಿ ಟಿಕೆಟ್ಗಳನ್ನು ಮಾಡ್ತಾ ಇದ್ದಾರೆ. ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಅವ್ರು ಇಷ್ಟ ಬಂದಂಗೆ ಮಾಡ್ತಾ ಇದ್ದಾರೆ. ದುಡ್ಡು ಯಾರಿಗೆ ಹೋಗುತ್ತೆ? ದುಡ್ಡು ಎಲ್ಲಿಗೆ ಹೋಗುತ್ತೆ? ಅದು ದೇವ್ರ ಹತ್ರಕ್ಕೆ ಹೋಗುತ್ತಾ? ನೀವು ಕೊಟ್ಟಿರ್ತಕ್ಕಂಥ ದುಡ್ಡು ದೇವ್ರ ಹತ್ರಕ್ಕೆ ಹೋಗುತ್ತಾ? ಯಾವ ದೇವರು ಕೂಡ ನನಗೆ ದುಡ್ಡನ್ನು ಕೊಟ್ಟು ನನ್ನನ್ನು ನೋಡು ಅಂತ ಹೇಳಿ ಯಾವ ದೇವರು ಹೇಳಿಲ್ಲ. ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಎರಡು ಸಾವಿರ ರೂಪಾಯಿ ಟಿಕೆಟ್ ಮಾಡಿದ್ದಾರೆ. ಎರಡು ಸಾವಿರ ರೂಪಾಯಿ ಟಿಕೆಟು. ಹಂಗಂದರೆ ಇವರು ಎರಡು ಸಾವಿರ ರೂಪಾಯಿ ಇರೋರು ಮಾತ್ರ ನೋಡಬೇಕು, ಇಲ್ಲಿ ಉಚಿತ ದರ್ಶನ ಮಾಡೋರು ನೋಡೋಂಗಿಲ್ಲ. ದೇವರು ಈ ಥರ ಹೇಳಿದಾರ, ಉಚಿತ ಒಂದು ಲೈನು, ಸ್ಪೆಷಲ್ ಒಂದು ಲೈನು, ವಿ ಐ ಪಿ ಒಂದು ಲೈನು, ಈ ಥರ ಮಾಡು ಅಂತಂದೇಳಿ ಯಾವ ದೇವರು ಹೇಳಿಲ್ಲ. ದೇವರನ್ನು ದೇವಸ್ಥಾನಕ್ಕೇ ಹೋಗಿ ನೋಡುವುದೇನು ಅವಶ್ಯಕತೆ ಇಲ್ಲ. ನಮ್ಮ ಜನ ಇವತ್ತು ಪುಸ್ತಕಗಳನ್ನು ಓದುವುದು ಕಡಿಮೆ ಮಾಡಿದ್ದಾರೆ, ಪುಸ್ತಕಗಳನ್ನು ಓದ್ತಾ ಇಲ್ಲ. ನಮ್ಮ ದೇವರು ಎಲ್ಲಿದ್ದಾನೆ? ನಮ್ಮ ದೇವರು ಮನೆಯಲ್ಲೇ ಇದ್ದಾನೆ. ಯಾವ ಥರ ಪೂಜೆ ಮಾಡಬೇಕು, ಏನಾಗಿ ಯಾವ ರೀತಿ ಪೂಜೆ ಮಾಡಬೇಕು ಅಂತೇಳಿ ಇಂಥ ಪುಸ್ತಕಗಳನ್ನು ಓದಿದರೆ ನಿಮಗೆ ಗೊತ್ತಾಗುತ್ತೆ. ಇವತ್ತು ಬರೀ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡಿರ್ತೀರ, ಮಲ್ಕೊಳ್ಳೋವಾಗೂ ಮೊಬೈಲು, ಎದ್ದೇಳುವಾಗೂ ಮೊಬೈಲು, ಬಾತ್ರೂಮ್ಗೆ ಹೋದ್ರೂ ಮೊಬೈಲು. ಇನ್ನು ಇಂಥ ಪುಸ್ತಕಗಳು ಎಲ್ಲಿ ಓದ್ತೀರ ನೀವು? ಇಂಥ ಓದಿ ಗೊತ್ತಾಗುತ್ತೆ. ದೇವರನ್ನು ದೇವಸ್ಥಾನಕ್ಕೆ ಹೋಗಿ ನೋಡುವುದು ಅವಶ್ಯಕತೆ ಇಲ್ಲ. ಹೋಗಿ ವರ್ಷಕ್ಕೆ ಒಂದು ದಿನ ಮಾತ್ರ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಮನೆಯ ದೇವರನ್ನು ನೀವು ಪೂಜೆ ಮಾಡಿ. ಹಿರಿಕರು ಪೂಜೆ ಮಾಡ್ಕೊಂಬಂದಿರ್ತಾರಲ್ಲ, ಅಂಥ ದೇವರುಗಳನ್ನು, ನಮ್ಮ ಮನೆಯ ದೇವರುಗಳನ್ನು ನಾವು ಸರಿಯಾದ ರೀತಿಯಲ್ಲೇ ಪೂಜೆ ಮಾಡಿದರೆ, ಭಕ್ತಿಯಿಂದ ಪೂಜೆ ಮಾಡಿದರೆ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗುವುದು ಅವಶ್ಯಕತೆಯೇ ಇಲ್ಲ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಿ ಇನ್ನೂರು ರೂಪಾಯಿ ಟಿಕೆಟು, ಎರಡು ಸಾವಿರ ಟಿಕೆಟು, ಮೂರು ಸಾವಿರ ಟಿಕೆಟು ಅಂತೇಳಿ ಗಲಾಟೆ ಮಾಡುವ ಬದಲು ಅಲ್ಲಿ ಹೋಗಿ ಸಾಲಾಗಿ ನಿಂತ್ಕೊಂಡು ದಿನಗಟ್ಟಲೆ ಸಾಲಾಗಿ ನಿಂತ್ಕೊಂಡು, ಈ ದಿನಗಟ್ಟಲೆ ಉಪವಾಸ ನಿಂತ್ಕೊಂಡು, ಆ ಎರಡು ದಿನ ಮೂರು ದಿನ ಸಾಲಾಗಿ ನಿಂತ್ಕೊಂಡು ಬರುವ ಅವಶ್ಯಕತೆ ಇಲ್ಲ. ಗಂಟುಗಟ್ಟಲೆ ದೇವರಿಗೆ ಸಾಲಾಗಿ ನಿಂತ್ಕೊಂಡು ಕೈ ಮುಗಿದು ಬರುವ ಅವಶ್ಯಕತೆ ಇಲ್ಲ. ಭಕ್ತಿಯಿಂದ ಮನೆಯಲ್ಲೇ ದೇವರನ್ನು ಪೂಜೆ ಮಾಡಿದರೆ ನಮ್ಮನ್ನು ದೇವರು ಕಾಪಾಡ್ತಾನೆ. ನಾವು ಸೋಕಿ ಸೋಕಿಗೋಸ್ಕರ, ತಿರ್ಕೆ ಸೋಕಿಗೋಸ್ಕರ ದೇವಸ್ಥಾನಗಳಿಗೆ ಎಂಜಾಯ್ ಮಾಡ್ಕೊಂಬಂದು ಮಜಾ ಮಾಡ್ಕೊಂಬಂದರೆ ಯಾವ ದೇವರು ಕೂಡ ನಮಗೆ ಒಳ್ಳೆಯದನ್ನು ಮಾಡುವುದಿಲ್ಲ. ಇವತ್ತು ನೋಡಿ ನೀವು, ಅಯ್ಯೋ ನಾನು ದೇವ್ರಿಗೆ ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಏನು ಬೇಕಾಗಿಲ್ಲ. ನಮ್ಮ ತಂದೆ ತಾಯಿಯನ್ನು, ನಮ್ಮ ತಂದೆಯಲ್ಲಿ ಪರಮಾತ್ಮನನ್ನು ನೋಡಬೇಕು, ನಮ್ಮ ತಾಯಿಯಲ್ಲಿ ಪಾರ್ವತಿ ದೇವಿಯನ್ನು ನೋಡಬೇಕು, ನಮ್ಮ ತಾಯಿಯಲ್ಲಿ ಚಾಮುಂಡೇಶ್ವರಿಯನ್ನು ನೋಡಬೇಕು, ನಮ್ಮ ತಾಮ ತಾಯಿಯಲ್ಲಿ ದುರ್ಗಾ ಮಾತೆಯನ್ನು ನೋಡಬೇಕು. ಅದು ಬಿಟ್ಟು ಎಲ್ಲೆಲ್ಲೋ ದೇವ್ ನಮ್ಮ ಮನೆಯ ದೇವರನ್ನು ಬಿಟ್ಟು ಎಲ್ಲೋ ಇರುವ ದೇವರನ್ನು, ಕಣ್ಣಿಗೆ ಕಾಣುವ ದೇವರನ್ನು, ಕಣ್ಣಿಗೆ ಕಾಣದೇ ಇರುವ ದೇವರನ್ನು ಕ್ಯೂ ಎರಡೆರಡು ಅವರ್ ಮೂರು ಮೂರು ಅವರ್ ಕ್ಯೂ ನಿಂತ್ಕೊಂಡು ಅದಕ್ಕೆ ಸಾವಿರಾರು ರೂಪಾಯಿ ಕೊಟ್ಟು, ಇದು ಅವಶ್ಯಕತೆಯೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಭಕ್ತಿ ಅನ್ನೋದಿದ್ದರೆ ದೇವರು ಭಕ್ತಿಪೂರ್ವಕವಾಗಿ ನನ್ನನ್ನು ಪೂಜೆ ಮಾಡಿ ಅಂತ ಹೇಳಿದನ ಹೊರತು ನನ್ನನಿಗೆ ದುಡ್ಡು ಕೊಟ್ಟು ನನಗೆ ಉಂಡಿಗೆ ದುಡ್ಡು ಹಾಕು ಅಂತಲೂ ಕೂಡ ಯಾವ ದೇವರು ಕೂಡ ಹೇಳಿಲ್ಲ. ನನ್ನ ಉಂಡಿಗೆ ಇಷ್ಟು ಕಾಣಿಕೆ ಹಾಕು, ಆ ಕಾಣಿಕೆ ಹಾಕು ಅಂತಂದು ಹೇಳಿ ಯಾವ ದೇವರು ಕೂಡ ಹೇಳಿಲ್ಲ. ಇದನ್ನು ಜನಗಳು ಅರ್ಥ ಮಾಡ್ಕೊಂಡ್ರೆ ನೀವು ಭಾಳ ಚೆನ್ನಾಗಿರ್ತೀರಿ. ಇಲ್ಲ ಅಂದರೆ ಅಯ್ಯೋ ನಾನು ಉಂಡಿಗೆ ಹಾಕ್ಬಿಡ್ತಕ್ಕೋ ಐದು ಸಾವಿರ ಒಂದು, ಎರಡು ಸಾವಿರದ ಒಂದು, ಯಾವ ದೇವರು ಕೂಡ ನನಗೆ ಕಾಣಿಕೆ ಭಕ್ತಿ. ದೇವರು ಕೇಳಿರುವುದು ಭಕ್ತಿಯಿಂದ ಪೂಜೆ ಮಾತ್ರ. ನಿಮ್ಮ ಊದುಕಡ್ಡಿ, ಕರ್ಪೂರ, ಮನೆಯಲ್ಲಿ ಹೂವು, ಎರಡು ಹೂವು ಇಟ್ಟು ಕೂಡ ಭಕ್ತಿಯಿಂದ ಪೂಜೆ ಕೈ ಮುಗಿದು ನೇಮಿಸಿದರೆ ಬೇಡ್ಕೊಂಡ್ರೆ ನಾವು ಹೇಳ್ಕೊಂಡದ್ದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಈ ರೀತಿ ಯಾರು ಮಾಡ್ತಾ ಇಲ್ಲ, ಮಾಡೋದಿಲ್ಲ. ಜನಗಳಿಗೆ ಬೇಕಾಗಿರೋದು ದೊಂಬರಾಟ, ಜನಗಳಿಗೆ ಬೇಕಾಗಿರೋದು ಬೂಟಾಟಿಕೆ. ಸತ್ಯ ಜನಗಳಿಗೆ ಬೇಕಾಗಿಲ್ಲ. ಸತ್ಯ ಬೇಕಾಗಿದ್ದರೆ ಈ ಇಷ್ಟೆಲ್ಲ ಬಡದಾಡೋ ಅವಶ್ಯಕತೆ ಇಲ್ಲ. ಇವರೆಲ್ಲ ಸರ್ಕಾರದವರು ಸಮಾನತೆ ಸಮಾನತೆ ಅಂತ ಹೇಳ್ತಾರೆ. ಎರಡು ಸಾವಿರದ ರೂಪಾಯಿ ಟಿಕೆಟ್ ಯಾಕೆ ಮಾಡಿದರು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ? ಎರಡು ಸಾವಿರ ಟಿಕೆಟ್ ರೂಪಾಯಿ ಯಾಕೆ ಮಾಡಿ ಯಾಕ್ರಪ್ಪ ಮಾಡಿದರು? ಆ ಕಕ್ಕಪ್ಪನಿಗೆ ಫ್ರೀ, ಮಾದೇವಪ್ಪನಿಗೆ ಫ್ರೀ, ಎಲ್ಲರಿಗೂ ಫ್ರೀ. ಎಲ್ಲಿದೆ ಫ್ರೀ? ಇವತ್ತು ಅಲ್ಲಿ ಕೆ ಆರ್ ಎಸ್ ಕೃಷ್ಣರಾಜಸಾಗರ ಬೃಂದಾವನಕ್ಕೆ ಹೋಗೋಕ್ಕೆ ಅಲ್ಲಿ ಕೂಡ ಬರೀ ಒಂದು ಸೇತುವೆ ದಾಟಕ್ಕೆ ಇನ್ನೂರು ರೂಪಾಯಿ ಟಿಕೆಟ್ ಮಾಡವ್ರೆ. ಎಲ್ಲಿ ದುಡ್ಡು? ಏನು ದುಡ್ಡು? ಏನಂಗ ಇದಕ್ಕೆ ನರೇಂದ್ರ ಮೋದಿ ಅವ್ರ ಕಾರಣನ? ನರೇಂದ್ರ ಮೋದಿ ಅವ್ರು ಮಾಡಿದ್ರ? ಕೆ ಆರ್ ಎಸ್ಸಿಗೆ ಬಂದ್ಬಿಟ್ಟು ಇನ್ನೂರು ರೂಪಾಯಿ ಟಿಕೆಟ್ ಮಾಡಿ, ಅಲ್ಲಿ ನೂರು ರೂಪಾಯಿ ಎಂಟ್ರಿ ಟಿಕೆಟ್ ಮಾಡಿ, ಅದು ತಿರ್ಗಾ ಪಾರ್ಕಿಂಗ್ ಇನ್ನೊಂದು ನೂರು ರೂಪಾಯಿ ಮಾಡಿ, ಇದೆಲ್ಲ ನರೇಂದ್ರ ಮೋದಿ ಅವ್ರು ಬಂದು ಹೇಳಿದ್ರ? ಎಲ್ಲ ಮಾತೆತ್ತಿರ ನರೇಂದ್ರ ಮೋದಿಯವರು, ನರೇಂದ್ರ ಮೋದಿಯವರು, ನರೇಂದ್ರ ಮೋದಿಯವರು, ನರೇಂದ್ರ ಮೋದಿಯವರು, ಇದೆಲ್ಲ ಜಾಸ್ತಿ ಮಾಡಂತ ನರೇಂದ್ರ ಮೋದಿಯವರು ಹೇಳಿದ್ರ? ಇವಾಗ ಅವರೊಂದು ಕಡೆ ದೇಶಕ್ಕೋಸ್ಕರ ಅವರು ಜಾಸ್ತಿ ಮಾಡ್ತೀನಿ ಅಂತ ಅವರು ಒಂದು ಹೇಳ್ತಾರೆ, ಇಲ್ಲಿ ರಾಜ್ಯಕ್ಕೋಸ್ಕರ ಇವರು ಜಾಸ್ತಿ ಮಾಡ್ತೀವಿ, ಗ್ಯಾರಂಟಿಗೋಸ್ಕರ ಇವರು ಹೇಳ್ತಾರೆ. ದಯವಿಟ್ಟು ನಮ್ಮ ಜನಗಳು ಅರ್ಥ ಮಾಡ್ಕೊಳ್ಳಿ. ಭಕ್ತಿ ದೇವಸ್ಥಾನದಲ್ಲಿಲ್ಲ, ಭಕ್ತಿ ನಿಮ್ಮ ದುಡ್ಡಲ್ಲಿಲ್ಲ, ಭಕ್ತಿ ಇಲ್ಲಿದೆ, ನಿಮ್ಮ ಆತ್ಮದಲ್ಲೇ ದೇವರು ಇದ್ದಾನೆ. ದೇವಸ್ಥಾನದಲ್ಲಿ ದೇವಸ್ಥಾನಕ್ಕೇ ಹೋಗಿ ಕೈ ಮುಗಿಬೇಕನ್ನೋದು ಹೇಳಿ ಯಾವ ದೇವರು ಹೇಳಿಲ್ಲ. ದೇವರು ಟಿಕೆಟ್ ಕೊಟ್ಟು ಬರ್ರಪ್ಪ ಅಂತಲೂ ಹೇಳಿಲ್ಲ, ನನ್ನ ಉಂಡಿಗೆ ದುಡ್ಡು ಹಾಕಪ್ಪ ಅಂತಲೂ ಹೇಳಿಲ್ಲ, ನನಗೆ ಅಭಿಷೇಕ ಅದು ಇದು ಎಲ್ಲ ಮಾಡಿ ಶಾಂತಿಯಾಗಿ ಮಾಡ್ತಾರೆ. ಆದರೆ ಈ ರೀತಿ ದೇವರ ಹೆಸರು ಹೇಳ್ಕೊಂಡು ಬಿಸ್ನೆಸ್ ಮಾಡಲ್ಲ. ಯಾವುದೇ ದೇವರು ಬಿಸ್ನೆಸ್ ಮಾಡು ಅಂತ ಹೇಳಿಲ್ಲ, ನನ್ನ ಇಟ್ಕೊಂಡು ಬಿಸ್ನೆಸ್ ಮಾಡ್ರಪ್ಪ ಅಂತ ಹೇಳಿಲ್ಲ. ಆ ದುಡ್ಡು ಏನು ಮಾಡ್ತಾಯಿದ್ದಾರೆ ತೋರಿಸ್ರಿ. ಯಾರಿಗಾರ ಒಬ್ರಿಗೆ ಬಡವ್ರಿಗೆ, ಯಾರ ಒಬ್ಬರೇ ಒಬ್ಬರು ಬಡವ್ರಿಗೆ ಇಷ್ಟು ರೋಡಲ್ಲಿ ಕುತ್ಕೊಂಡು ಮಲ್ಕೊಂಡಿದ್ದಾರೆ ಇವತ್ತು ಪುಟ್ಪಾತಲ್ಲಿ ಮಲ್ ಅದೇ ದೇವಸ್ಥಾನ ಮುಂದೆ ಮಲ್ಕೊಂತಾರೆ. ಒಂದು ಮನೆ ಕಟ್ಕೊಟ್ಟಿದ್ದಾರ? ಒಂದೇ ಒಂದು ಗುಡಿಸಲಾದ್ರೂ ಕಟ್ಕೊಟ್ಟಿದ್ದಾರ?
ಇಲ್ಲ ಅಲ್ಲಿ ದೇವಸ್ಥಾನ ಮುಂದೆಗಡೆ ವ್ಯಾಪಾರ ಮಾಡ್ತಾರಲ್ಲ, ಅದನ್ನಾದರೂ ಫ್ರೀ ಕೊಟ್ಟಿದ್ದಾರೆ ಜಾಗನ? ಇಲ್ಲ, ಅದಕ್ಕೂ ಕೂಡ ಬಾಡಿಗೆ. ಅದರಿಂದ ದಯವಿಟ್ಟು ದೇವಸ್ಥಾನ ಮತ್ತು ಇವತ್ತಿನ ಶಾಲೆಗಳು ಮತ್ತು ಏನು ಪ್ರೈವೇಟ್ ಶಾಲೆಗಳು ಎಲ್ಲ ಒಂಥರ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಅವರು ಮಾತ್ರ ಉದ್ಧಾರ ಆಗ್ತಾರೆ. ಇಲ್ಲಿ ನಮ್ಮ ಜನಗಳು ಸೀಮೆ ಇಲ್ದಿರೋ ಥರ ನಾನು ಎರಡು ಸಾವಿರ ಕೊಟ್ಟು ದೇವ್ರು ನೋಡ್ಕೊಂಬಂದೆ, ಏನು ದೇವ್ರು ನಿಮ್ಮನ್ನೇನು ತಪ್ಕೊಂಬಿಡ್ತಾನ? ಎರಡು ಸಾವಿರ ಕೊಟ್ಟು ಹೋಗಿದ ತಕ್ಷಣ, ಐದು ಸಾವಿರ ಕೊಟ್ಟು ಹೋಗಿದ ತಕ್ಷಣ ಎದ್ದು ಬಂದು ಹಾಂ ನಿಮ್ಮನ್ನೇನು ತಪ್ಕೊಂಬಿಡ್ತಾನೇನ್ರಿ? ಆ ದೇವರು ಯಾರು ಮಾಡಿರೋದು? ಮನುಷ್ಯನೇ ಕಲ್ಲಲ್ಲಿ ಕಡಿದು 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 ಆ ದೇವರು ಮಾಡಿರ್ತಾನೆ. ಉದ್ಭವ ಮೂರ್ತಿ ಇರೋದು ಕಡಿಮೆ, ಅಲ್ಲಿಗೆ ಯಾರೂ ಹೋಗಲ್ಲ. ಉದ್ಭವ ಮೂರ್ತಿ ದೇವಸ್ಥಾನಕ್ಕೆ ಯಾರೂ ಹೋಗಲ್ಲ. ಹೋಗೋದು ಎಲ್ಲಿ ಗೊತ್ತಾ? ನಮ್ಮ ದೊಂಬರಾಟ ಆಡೋದು, ಇದು ಏನು ಸಿಕ್ಕಾಪಟ್ಟೆ ಬಿಲ್ಡಪ್ ತಗೊಂತಾರಲ್ಲ, ಅಂಥ ದೇವಸ್ಥಾನಕ್ಕೆ ನಮ್ಮ ಜನಗಳು ಹೋಗೋದು. ದೇವರು ಎಲ್ಲಿದ್ದಾನೆ ಅಲ್ಲಿ ಖಂಡಿತ ಹೋಗಲ್ಲ. ದೇವರು ನಿಮ್ಮ ಮನೆಯಲ್ಲಿದ್ದಾನೆ. ಭಕ್ತಿಪೂರ್ವಕವಾಗಿ ಪೂಜೆ ಮಾಡಿದರೆ ನಿಮಗೆ ಒಲಿತಾನೆ. ಈ ಥರ ಸೋಕಿಗೋಸ್ಕರ ನಾನು ಎರಡು ಸಾವಿರ ಕೊಟ್ಟೆ, ನಾನು ಮೂರು ಸಾವಿರ ಕೊಟ್ಟೆ, ನಾನು ಬಂದು ದುಂಡಿಗೆ ಹಾಕಿದೆ, ಏನೂ ಪ್ರಯೋಜನ ಇಲ್ಲ ನೀವು ಹೋಗೋದು. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ. ಇವತ್ತು ಎಷ್ಟೆಷ್ಟು ದುಡ್ಡುಗಳು ದೇವಸ್ಥಾನದಲ್ಲಿ ಕೋಟಿ ಕೋಟಿ ಕಲೆಕ್ಷನ್ ಆಗ್ತಾಯಿದೆ. ಇದನ್ನು ಯಾರು ಉಪಯೋಗಿಸ್ಕೊಂತಿದ್ದಾರೆ? ಒಂದು ರಸ್ತೆ ಕೂಡ ಮಾಡ್ತಾಯಿಲ್ಲ ಆ ದೇವಸ್ಥಾನ ಹತ್ರ. ಮಲ್ ಬಂದವರಿಗೆ ಜಾಗವೂ ಇಲ್ಲ ಆ ದೇವಸ್ಥಾನ ಹತ್ರ. ಈ ರೀತಿ ದುಡ್ಡು ಹಾಕಬೇಡಿ ದಯವಿಟ್ಟು. ಇನ್ಮೇ ಈ ಮತ್ತು ಸುಮಾರು ದಿವಸದಿಂದ ಹೇಳ್ಕೊಂತ ಬಂದಿದ್ವಿ, ಈಗಲೂ ಹೇಳ್ತಾ ಇದ್ದೀವಿ, ಸ್ಪೆಷಲ್ ದರ್ಶನ ಮಾಡುವುದು ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಕಾಣುವುದು ಒಂದೇ ದೇವರು. ಜೈ ಗುರು ಬಸವಲಿಂಗಾಯ ನಮಃ. ನಮಸ್ಕಾರ. ನಿಮ್ಮಿಷ್ಟ ಏನಾದ್ರು ಮಾಡ್ಕೊಳ್ಳಿ.